ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ. ಇವತ್ತು ಇಷ್ಟು ಜನರಿಂದ ಹೇಳಿದ್ದೀನಿ, ಹುಷಾರು. ಯಾವನಾರ ಸಾಹೇಬ್ರ ಹೆಸರಿಗೆ ಮಾಡಿದ್ರೆ, ಯಾವನ್ ಮಾಡಿರ್ತೀರಿ ಅವನಿಗೆ ನೇಣ ಹಾಕೋದು ಗ್ಯಾರಂಟಿ. ಇವತ್ತು ಇಷ್ಟು ಜನರಿಂದ ಹೇಳಿದ್ದೀನಿ, ಹುಷಾರು.
ಮುಸ್ಲಿಂ ವಿರೋಧಿ ಕಾಂಗ್ರೆಸ್ ಶಾಸಕನಿಗೆ, ರಮೇಶ್ ಬಂಡಿಗೌಡನಿಗೆ, ಮುಸ್ಲಿಂ ವಿರೋಧಿ ಕಾಂಗ್ರೆಸ್ ಶಾಸಕನಿಗೆ, ರಮೇಶ್ ಬಂಡಿಗೌಡನಿಗೆ, ಕಾಂಗ್ರೆಸ್ ಶಾಸಕನ ಮುಸ್ಲಿಂ ದ್ವೇಷಕ್ಕೆ, ಕಾಂಗ್ರೆಸ್ ಶಾಸಕನ ಮುಸ್ಲಿಂ ದ್ವೇಷಕ್ಕೆ ಗೊತ್ತಿರಬೇಕು, ಗೊತ್ತಿರಬೇಕು. ವಜಾಗೊಳಿಸಿ. ಶಾಸಕ ಬಂಡಿಗೌಡನನ್ನು ವಜಾಗೊಳಿಸಿ. ಮತಾಂಧರನ್ನು ತಿರಸ್ಕರಿಸಿದವರಿಗೆ ವಿಧಾನಸಭೆಯಲ್ಲಿ ಜಾಗವೇಕೆ? ಮುಸ್ಲಿಂ ದುಶ್ಮನ್ ಕಾಂಗ್ರೆಸ್ MLA ಮುರ್ದಾಬಾದ್.
ಏನು 21ನೇ ತಾರೀಕು ಶ್ರೀರಂಗಪಟ್ಟಣ ಶಾಸಕ, ಕಾಂಗ್ರೆಸ್ ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡರು ಏನು ಆ ಒಂದು ಅಧಿಕಾರಿಗಳಿಗೆ ಒಂದು ಧಮಕಿ ಹಾಕ್ತಾರೆ. ಏನಾದರೂ ಸಾಬ್ರಿಗೆ ನೀವು ಬಗೆ ರುಕುಮ್ನಲ್ಲಿ ಏನಾದರೂ ಒಂದು ಅವ್ರ ಜಮೀನು ಮಾಡಿಕೊಟ್ರೆ ನಿಮಗೆ ಗಲ್ಲಿಗೇರಿಸ್ತೀನಿ ಅಂತ ಒಂದು ಬೆದರಿಕೆ ಹಾಕ್ತಾರೆ. ಅದರ ಅಂಗವಾಗಿ ಇವತ್ತು ನಾವು ನಮ್ಮ ತುಮಕೂರು ನಗರದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಆಡಳಿತಕ್ಕೆ ಬರೋದಕ್ಕೆ ನಾವೆಲ್ಲರೂ ಶ್ರಮಪಟ್ಟು ಈ ಸರ್ಕಾರಕ್ಕೆ, ಯಾಕಂದರೆ ನಾವು ಹಿಂದೆ ಇದ್ದಂಥ ಸರ್ಕಾರದಿಂದ ನಾವು ತುಂಬ ಬೇಸರದ್ದಿದ್ದು, ಆದ್ದರಿಂದ ನಾವೆಲ್ಲ ಒಂದಾಗಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಇವತ್ತು ಆಡಳಿತ ಚುಕ್ಕಾಣಿ ಹಿಡಿಯೋದಕ್ಕೆ ತಾಂಬಂದರೆ, ಇಂಥ ಒಂದು ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಶಾಸಕರು ಈ ರೀತಿ ಹೇಳಿಕೆ ಕೊಡ್ತಾರಂದರೆ ನಾವು ಇಂಥ ಇವ್ರ ಮನಸ್ಥಿತಿ ಯಾವ ರೀತಿ ಐತೆ, ಇವ್ರ ಮನಸ್ಥಿತಿನೂ ಕೂಡ ಕೋಮುವಾದಿ ಮನಸ್ಥಿತಿ ಐತೆ ಅನ್ನೋದು ನಮ್ಮ ಗಮನಕ್ಕೆ ಬರ್ತಾ ಐತೆ. ಅದ್ರ ವಿರುದ್ಧವಾಗಿ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಯಾರೇ ಶಾಸಕರು ಇದೇ ಹೇಳಿಕೆ ಕೊಡ್ತಾ ಇದ್ರೆ ಇದೇ ರೀತಿ ನಾವು ಖಂಡಿತ ರಸ್ತೆಗಿಳಿದು ಹೋರಾಟವನ್ನು ಮಾಡ್ತೀವಿ. ಮುಂದೆ ಯಾವುದೇ, ಯಾಕಂದರೆ ನಮ್ಮ ಪಕ್ಷದ ವತಿಯಿಂದ ನಾವು ಯಾವುದೇ ಅಂಥ ಒಂದು ತಪ್ಪು ಕೆಲಸ ಮಾಡೋಕ್ಕೆ ಹೋಗಲ್ಲ. ಯಾರೇ ನಮ್ಮ ವಿರುದ್ಧ ಧ್ವನಿ ಈ ರೀತಿ ಯಾವುದೇ ಇಂಥ ಅವಹೇಳನ ಮಾತಾಡಿದ್ರೆ ನಾವು ಅದರ ವಿರುದ್ಧವಾಗಿ ಖಂಡಿತವನ್ನು ಇವತ್ತು ರಾಜ್ಯಾದ್ಯಂತ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದರ ಅಂಗವಾಗಿ ನಾವು ತುಮಕೂರಲ್ಲೂ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಒತ್ತಾಯ ಮುಖ್ಯಮಂತ್ರಿ ಇವರಿಗೆ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕು. ಮತ್ತು KPCC ಅಧ್ಯಕ್ಷರಿಗೆ ಒತ್ತಾಯಿಸೋದು ಏನಂದರೆ ಅವರು ಪಕ್ಷದಿಂದನೇ ಉಚ್ಚಾಟನೆ ಮಾಡಬೇಕಿಂತವ್ರಿಗೆ ನಮ್ಮ ಒತ್ತಾಯ.
ಎಲ್ಲ ಕರ್ನಾಟಕ ಮುಸಲ್ಮಾನರು ಒಂದೇ ಪಕ್ಷಕ್ಕೆ, ಒಂದೇ ತಾನ್ ಮಾಡಿ ಒಂದೇ ಪಕ್ಷಕ್ಕೆ ವೋಟ್ ಕೊಟ್ಟು ಆ ಒಂತ ಶಾಸಕ ಒಂದು ನಿನ್ನೆ ಒಂದು ಮಾತು ಹೇಳ್ತಾನೆ ನಮ್ಗೆ, ಮುಸ್ಲಿಂ ಸಾಬ್ರಿಗೆ ನೀವು ಯಾವ್ದನ ಜಮೀನು ಕೊಟ್ರೆ ನಾನ್ ನಿನಗೆ ಗಲ್ಲಿಗೆ ಸೇರ್ಬಿಡ್ತೀನಿ ಅಂತ ಅಷ್ಟು ದೊಡ್ಡ ಮಾತಾಡ್ತಾನೆ. ಅವಾಗ ಆ ನಾಯಕರು ಮುಂದೆ ಕೇಳ್ಕೊಂಡು ಸುಮ್ಮನಿರ್ತಾರೆ, ಏನು ಮಾತಾಡಲ್ಲ. ಏನ್ ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತಿಲ್ವಾ ನಿಮ್ಗೆ? ಒಂದ್ FIR ಮಾಡಕ್ ಗೊತ್ತಿಲ್ಲ, ಏನ್ ಮಾಡ್ಬಿಡ್ತಾರೆ ಅವರು? 5 ವರ್ಷ, 2.5 ವರ್ಷ ಹೊರಟೋಗ್ಬಿಟ್ಟಿದ್ರೆ ಒಂದ್ 2 ವರ್ಷ ಇರ್ತಾರೆ ಅಷ್ಟೇ, ಆಮೇಲೆ ಎಲ್ಲಿ ಬರ್ತಾರೆ? ಅಷ್ಟು ದೊಡ್ಡ ಮಾತು ಹೇಳವ್ರೆ, ನೀವು ಕೇಳ್ಕೊಂಡು ಸುಮ್ಮನಿದ್ರ ಅಂದ್ರೆ ಬಹಳ ಅಂದ್ರೆ ಬಹಳ ನಾಚಿಕೆ ಆಗುತ್ತೆ ನಮ್ಗೆ. ಅಂತ ಒಂದು ಅಫಿಷಿಯಲ್ಗೆ ಆ ದೊಡ್ಡ ಮಾತು, ಅವನೇನು ಲಾಯರ್ ಅಲ್ಲ, ಜಡ್ಜ್ ಅಲ್ಲ, ಅವನು ಗುಂಡ. ಅವನು, ಅವನ ಮೇಲೆ ಕ್ರಿಮಿನಲ್ ಕೇಸಸ್ ಇದೆ, 3-4 ಕ್ರಿಮಿನಲ್ ಕೇಸಸ್ ಇದೆ. ಅವನು ಆರೋಪಿ, ಅವನು ಕೋರ್ಟ್ ಸಾಬೀತು ಮಾಡಿದೆ ಅವನು. ಅಷ್ಟು ದೊಡ್ಡ ಮಾತು ಹೇಳ್ತಾನೆ, ಇಡೀ ನಮ್ಮ ಕರ್ನಾಟಕನಿಗೆ ಮುಸ್ಲಿಂ ಸಮಾಜಕ್ಕೆ ಒಂದು ಅವಮಾನ ಮಾಡ್ತಾನೆ. ಇದಕ್ಕೆ ಕಾಂಗ್ರೆಸ್ MLAಗಳು ಏನನ್ನ ಇದಕ್ಕೆ ತೀರ್ಮಾನ ಬಂದಿಲ್ಲ ಅಂದ್ರೆ, ನಮ್ಮ ನಾಯಕರು ಅವಾಗ್ಲಿಂದ ಹೇಳಿದ್ರೆ ನಿಮ್ಗೆ ವಿಧಾನಸೌಧನೂ ಹತ್ತಕ್ಕೆ ಕೊಡಿಲ್ಲ ಅಂತ. ಈ ಮಾತು ಸತ್ಯ. ನಾವು ಅವ್ರಿಗೆ ಹತ್ತಕ್ಕೆ ಕೊಡಲ್ಲ. ಈ ಅವ್ನ ಕ್ಷಮೆನೂ ಕೇಳಬೇಕು, ಅವನು MLA ಶಾಸಕನಿಗೆ ರಾಜೀನಾಮೆ ಕೊಡಬೇಕು. ಅದಕ್ಕೆ ಈ ಪೊಲೀಸ್ನವ್ರಿಗೆ, ಮಾಧ್ಯಮದವ್ರಿಗೆ, ನಮ್ಮ SDP ಎಲ್ಲ ನಾಯಕರಿಗೆ, ಎಲ್ಲ ಕಾರ್ಯಕರ್ತರಿಗೆ, ಈ ಪ್ರೊಟೆಸ್ಟ್ಗೆ ಬಂದಿರೋರಿಗೆ ಎಲ್ಲರಿಗೂ ನಾನು ವಂದನೆ ಹೇಳ್ತೀನಿ.